ನಾನು GH ನಾಗರಾಜಣ್ಣ, ಶ್ಯಾಮ್ ಸರ್ ಅವರು, ಅವ್ರ ಕುಟುಂಬವನ್ನು ಭಾಳ ಗೌರವಿಸ್ತೀನಿ. ಅವರು ನಮ್ಮ ಪಕ್ಷನ ಭಾಳ ಕಟ್ಟಿದ್ದಾರೆ. ನಾನು ಮೊನ್ನೆ ಬರಬೇಕಾಗಿತ್ತು, ಅವತ್ತು ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಬರೋಕ್ಕಾಗಲ್ಲ, ಲೇಟ್ ಆಯಿತು. ಈ ಬಾರಿ ಅವ್ರ ಮನೆಗೆ ಹೋಗಿ ವಿಶ್ ಮಾಡ್ಕೊಂಬರ್ತೀನಿ. GH ನಾಗರಾಜಣ್ಣವರ ಆಶೀರ್ವಾದ, ಮಾರ್ಗದರ್ಶನ ನನಗೆ ಬೇಕು. ಮತ್ತು ಶ್ಯಾಮ್ ಸರ್ ಅವರು ಮತ್ತೆ ಸಕ್ರಿಯವಾಗಬೇಕು, ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಬೇಕು. ಮುಂಬರೋ ನಗರಸಭೆ ಸ್ಥಳೀಯ ಚುನಾವಣೆ ನಾನು ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು, ಯಾಕೆಂದರೆ ಒಂದು ಸಲ ಅವ್ರ ಪಂಚಾಯಿತಿ ಎಲ್ಲ ಚುನಾವಣೆಗೂ ಅವರು ಸದೃಢವಾಗಿ ಫೇಸ್ ಮಾಡಿದ್ದಾರೆ. ಈಗ ಪಕ್ಷ ಅಂದರೆ ಅವ್ರ ಮಾರ್ಗದರ್ಶನವೂ ನನಗೆ ಬೇಕು. ನನಗೆ ಭರವಸೆ ಇದೆ. ನಾನು ಶ್ಯಾಮಣ್ಣನಿಗೆ ಹೇಳಕ್ಕೆ ಬಯಸ್ತೀನಿ, ಖಂಡಿತವಾಗೂ ಅವಕಾಶ ಬಂದಾಗ ನಾನು ಶ್ಯಾಮ್ ಸರ್ನ MLC ಮಾಡ್ತೀನಿ ಅಂತ ನಾನು ಮಾತು ಕೊಡ್ತೀನಿ. ಶ್ಯಾಮ್ ಅವ್ರಿಗೆ ನಾನು ಈಗಾಗಲೇ ನಮ್ಮ ಆಂಜನಪ್ಪಣ್ಣಂದು, ಶ್ಯಾಮಣ್ಣಂದು ಎಲ್ಲ ಹೆಸರು ಪ್ರಸ್ತಾಪಿಸಿದ್ದೀನಿ. ಶ್ಯಾಮಣ್ಣನ ನಾನು ಮಾತು ಕೊಡ್ತೀನಿ. ಸರ್, ದಯವಿಟ್ಟು ಸ್ವಲ್ಪ ಟೈಮ್ ಕೊಡಿ. ಖಂಡಿತವಾಗೂ ನೀವು ರಾಜಕೀಯವಾಗಿ ಮತ್ತೆ ಎಮರ್ಜ್ ಆಗ್ತೀರಾ. ನಾನು MLCಗೆ ಸರ್ಕಾರದಲ್ಲಿ ಶಿಫಾರಸು ಮಾಡಿ ನಿಮ್ಮನ್ನು ಆದಷ್ಟು ಬೇಗ, ಸ್ವಲ್ಪ ವಿಳಂಬ ಆದರೂ ನಿಮ್ಮನ್ನು ಖಂಡಿತವಾಗೂ ನಾನು MLC ಆಗಿ ನೋಡ್ತೀನಿ ಅಂತ ನಾನು ನಿಮ್ಮ ಗೆಳೆಯನಾಗಿ, ನಿಮ್ಮ ಸಹೋದರನಾಗಿ ಮಾತು ಕೊಡ್ತಾ ಇದ್ದೀನಿ ಸರ್.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.